ನಮಸ್ತೆ ನಮಸ್ತೆ ಮಾಮಿ.
ಓ ನಮಸ್ತೆ ಮಾಮ.
ರಾಧಾ ಮಾಮಿಯವ್ರು ಮಾತಾಡ್ತಾ ಇರೋದು ಆರ್ ಆರ್ ನಗರದಿಂದ.
ಓ ಹಾಂ
ತಾವು ನಾವು H N Keshavan Hulikal YouTube ಚಾನಲಿಂದ video ಬಿಟ್ಟಿದ್ವಿ.
ಹಾಂ ಹಾಂ ನೋಡಿದೆ.
ತಾವು ನೋಡ್ತಾ ಇದ್ದೀರಾ?
ಹ್ಞೂ ನೋಡಿದೆ.
ಭರತನಾಟ್ಯಗಳು ಮತ್ತು ಹಾಸನ ಜಿಲ್ಲೆಯಲ್ಲಿ ನಡೀತಕ್ಕಂಥ ಹುಲಿಕಲ್ ರಥೋತ್ಸವಗಳು ಇವುಗಳೆಲ್ಲ ನೋಡಿದ್ರಾ?
ಹ್ಞೂ ನೋಡಿದೆ ನೋಡಿದೆ. ಹ್ಞೂ ನೋಡಿದೆ ಮಾಮ, ನೋಡಿದೆ.
ಹೇಗಿದೆ ಮಮ್ಮಿ?
ತುಂಬ ಚೆನ್ನಾಗಿ ತೆಗಿತಾ ಇದ್ದೀರಾ, ಚೆನ್ನಾಗಿ ಮಾತಾಡ್ತೀರಾ.
ಹಾಂ, ಆಗಲಿ ಮಮ್ಮಿ. ನಿಮಗೇನು ನಾವು ನಾವು ಆರೋ ಆರೋಗ್ಯವಿಲ್ಲದೆ ಇರೋರಿಗೆ ಮನೆಯಲ್ಲಿ ಕೆಲಸ ಇಲ್ಲಿ ಇಲ್ಲಿ ಕೆ ಡ್ಯೂಟಿಯಿಂದ ಬರ್ದು ಬರದೇ ಇರೋರು ಫಂಕ್ಷನ್ನಿಗೆ
ಹಾಂ ಹ್ಞೂ ಹಾಂ ಹಾಂ
ಈ ಥರ ನೋಡಲಿ ಅಂದ್ಬಿಟ್ಟು ಮಾಡ್ತಾ ಇರೋ ಉದ್ದೇಶ.
ಹ್ಞೂ ಹ್ಞೂ ಆಗಲಿ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ಎಲ್ಲರೂ ನೋಡೋದಕ್ಕೆ. ನಾವೇನು ಹುಲ್ಕಲ್ಗೆ ಹೋಗಿರಲಿಲ್ಲ, ಹುಲ್ಕಲ್ ದೇವ ತೇರು ನೋಡಿದ್ವಿ, ಎಲ್ಲ ಎಂಜಾಯ್ ಮಾಡಿದ್ವಿ.
ಹೌದು, ಹೌದಾ? ಓಕೆ ಓಕೆ.
ಹ್ಞೂ ಕಾಮೇನಹಳ್ಳಿದು ನೋಡಿದೆ, ಎಲ್ಲ ನೋಡಿದೆ.
ಹಾಂ ಹಾಂ, ಓಕೆ ಓಕೆ ಮ್ಯಾಮ್.
ಹ್ಞೂ ಹ್ಞೂ ಚೆನ್ನಾಗಿದೆ, ಒಳ್ಳೆಯದು, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ.
ನಿಮಗೇನು ಅನಿಸುತ್ತೆ ಮನಸ್ಸಿಗೆ? ಹಾಂ ಹಾಂ, ನಾವು ಮಾತಾಡ್ತಕ್ಕಂಥ ಒಂದು ಸಂಭಾಷಣೆಗಳು ಹೇಗಿದೆ ಮಮ್ಮಿ?
ಹ್ಞೂ ಚೆನ್ನಾಗಿದೆ ಮಾಮ, ಚೆನ್ನಾಗಿದೆ ನೀವು ಮಾತಾಡೋದು.
ಹೌದಾ?
ನಾಡು ಕಂಡಂತಹ ಅತ್ಯುತ್ತಮ ಕಲಾವಿದೆ ರಕ್ಷಾ ಅವರು ಅಂತ ಹೇಳಿದ್ರೆ ಖಂಡಿತ ಅತಿಶಯೋಕ್ತಿ ಅಲ್ಲ. ಶಾಸ್ತ್ರೀಯತೆ, ಸಾಂಪ್ರದಾಯಿಕ ಪಾರಂಪರಿಕತೆಯ ದೃಢ ತಳಹದಿಯೊಂದಿಗೆ ನಾವೀನ್ಯತೆಯನ್ನು ಕೂಡ ಮೈಗೂಡಿಸಿಕೊಂಡು ಅನೇಕ ವಿಶೇಷ ಪ್ರಯೋಗಗಳೊಂದಿಗೆ ನೃತ್ಯ ಸಂಯೋಜನೆಗಳನ್ನ ಮಾಡ್ತಾ ನಮ್ಮ ಕಲಾಲೋಕವನ್ನ ಶ್ರೀಮಂತಗೊಳಿಸಿರುವಂತಹ ಅಪ್ರತಿಮ ಕಲಾವಿದೆ, ಗುರು, ನೃತ್ಯ ಸಂಯೋಜಕರು ಹಾಗೂ ಸಂಘಟಕರು ಕೂಡ ಆಚಾರ್ಯ ರಕ್ಷಾ ಕಾರ್ತಿಕ್. ಗುರು ಬಿ ಭಾನುಮತಿ ಹಾಗೂ ಗುರು ಶೀಲಾ ಚಂದ್ರಶೇಖರ್ ಅವರ ಹೆಮ್ಮೆಯ ಶಿಷ್ಯರು ಅಂತ ನಾವು ಖಂಡಿತ ಹೇಳಬೇಕಾಗತ್ತೆ. Doctor Raksha is a consultant dental surgeon, practicing dental surgeon also. Yes, and it's a huge credit. And she is accredited by the International Dance Council, C I D, and is recognized by the UNESCO also. American Dance Therapy Association ನ ಸದಸ್ಯೆ ಕೂಡ ಆಗಿರುವ ಈ ಸಾಧಕ ಕಲಾವಿದೆ ನಮ್ಮ ಮಣ್ಣಿನ ಮಗಳು ಅನ್ನೋದು ನಮ್ಮೆಲ್ಲರಿಗೂ ಖಂಡಿತ ಅತ್ಯಂತ ಹೆಮ್ಮೆಯ ಸಂಗತಿ ಅಂತ ಭಾವಿಸ್ತೀನಿ.
ತಮ್ಮ ನಟನಂ ಇನ್ಸ್ಟಿಟ್ಯೂಟ್ ಆಫ್ ಡ್ಯಾನ್ಸ್ ನಾಟ್ಯಾಚಾರ್ಯರಾಗಿ ಸದಾ ಹೊಸ ಪ್ರಯೋಗಗಳಿಗೆ ತುಡಿಯುವಂತಹ ಅನ್ವೇಷಕ ಮನೋವೃತ್ತಿಯ ಸೃಜನಶೀಲ ಕಲಾವಿದೆ. ಸದಾ ವಿಷಯಾಧಾರಿತ ನೃತ್ಯ ರೂಪಕಗಳಿಗೆ, ಅಂದರೆ ಥಿಮ್ಯಾಟಿಕ್ ಡ್ಯಾನ್ಸ್ ಪ್ರೆಸೆಂಟೇಷನ್ಸ್, ಇವುಗಳಿಗೆ ಹೆಸರುವಾಸಿ ರಕ್ಷಾ ಅವರು. ದಾಸರು ಕಂಡ ಕೃಷ್ಣ, ತ್ಯಾಗರಾಜ ವೈಭವಂ, ಟ್ರಿಬ್ಯೂಟ್ ಟು ಮಹಾರಾಜ ಸ್ವಾತಿ ತಿರುನಾಳ್, ಪುರಂದರದಾಸರ ಜೀವನ ಕಥಾನಕ, ದೀಕ್ಷಿತರ ಕೃತಿಗಳನ್ನ ಆಧರಿಸಿದಂತಹ ಚೈತನ್ಯದಾಯಕವಾದ ಅರ್ಪಣೆ, ಶ್ಯಾಮಾಶಾಸ್ತ್ರಿಗಳಿಗೆ ಕುರಿತಾದಂತಹ ರೂಪಕ, ವೆಂಕಟೇಶ ವೈಭವ, ಇನ್ನೂ ಹಲವಾರು. ಇದೆಲ್ಲದರಿಂದ ನಮ್ಮ ನಾಡಿನ ಭವ್ಯ ಸಂಸ್ಕೃತಿಯನ್ನ, ಪರಂಪರೆಯ ಪರಿಚಯವನ್ನ ಇಡೀ ಪ್ರಪಂಚಕ್ಕೆ ಪಸರಿಸ್ತಾ ಇದ್ದಾರೆ. She has performed in innumerable dance festivals at prestigious sabhas across India and abroad. And uh, visually impaired ಹಾಗೂ hearing and speech impaired special children ಕೂಡ ತಯಾರು ಮಾಡಿ ದೇಶ ವಿದೇಶಗಳಲ್ಲಿ ಅವರ ಕಲೆಯನ್ನ ಕೂಡ ಪಸರಿಸಿರುವಂತಹ ಹೆಗ್ಗಳಿಕೆ ಡಾಕ್ಟರ್ ರಕ್ಷಾ ಕಾರ್ತಿಕ್ ಅವರದು. ಅಂಡ್ ಅವರ ಸಾಧನೆಗೆ ತಕ್ಕ ಹಾಗೆ ಅನೇಕ ಪುರಸ್ಕಾರಗಳು ಅವರನ್ನು ಅರಸಿಕೊಂಡು ಬಂದಿದೆ. ಆಚಾರ್ಯ ದೇವೋಭವ ಅನ್ನುವಂತಹ ಪ್ಲಾಕ್, ಯುವ ಕಲಾ ಗುರು ಸತ್ಕಾರ್ ಸ್ಟೇಟ್ ಅವಾರ್ಡ್, ಪದ್ಮಾವತಿ ಪ್ರತಿಭಾ ಪುರಸ್ಕಾರ ಅಂಡ್ ಕರುನಾಡ ಲಲಿತ ಕಲಾ ತಿಲಕ, just to name a few. ಇನ್ನೂ ಅನೇಕ ಪ್ರಶಸ್ತಿಗಳು, ಪುರಸ್ಕಾರಗಳು ಇವರನ್ನ ಅರಸ್ಕೊಂಡು ಬರಲಿ ಅಂತ ನಾವು ಕೂಡ ವೇದಿಕೆ ಮೂಲಕ ಹಾರೈಸೋಣ. Known for her soul stirring abhinaya with highly satisfying depiction of all the character portrayals with grace and poise are big strengths of Acharya Raksha. Doctor Raksha has successfully curated many dance festivals through Natanam. ಇವರ ಎಲ್ಲ ಪ್ರಯತ್ನಗಳು ಸಫಲವಾಗಲಿ, ಕಲಾ ಔನ್ನತ್ಯದ ಹಿರಿಮೆ ಇವರಿಗೆ ನಿರಂತರವಾಗಿ ಸಾಧ್ಯವಾಗಲಿ, ನಮ್ಮ ಕಲೆಯನ್ನ ಪ್ರಪಂಚದಾದ್ಯಂತ ಇವರು ಪಸರಿಸ್ತಾ ಇರಲಿ, ಇನ್ನು ಅನೇಕ ಕಲಾ ರತ್ನಗಳನ್ನ ಪರಿಚಯಿಸಲಿ ಅಂತ ನಾವೆಲ್ಲರೂ ರಕ್ಷಾ ಕಾರ್ತಿಕ್ ಅವರಿಗೆ ನಮ್ಮ ವಿಶೇಷ ಹಾರೈಕೆಯ ಚಪ್ಪಾಳೆಗಳ ಮೂಲಕ ವೇದಿಕೆಯಲ್ಲಿ ಹಾರೈಸೋಣ.
ಪ ಗ ಪ ಮ ನಿ ಪ ಸ ನಿ ಗ ರಿ ಸ ಗ ನಿ ಸ ಗ ಮ ಪ ನಿ ಸ ಸ ಪ ಸ ನಿ ಪ ಮ ನಿ ನಿ ಮ ನಿ ಪ ಮ ಗ ಮ ಪ ಸ ಪ ಮ ಗ ರಿ ಸ ಸ ಪ ಗ ರಿ ಸ ಸ ನಿ ಪ ಮ ಮ ಗ ರಿ ಸ ಸ ಗ ಮ ಪ ನಿ ಸ ಸ ನಿ ಪ ಮ ಮ ಗರಿ ಸ ಸ ನಿ ಪ ನಿ ಸ ಗರಿ ಸ ಮ ಗರಿ ಸ ಪ ಮ ನಿ ಪ ಮ ಗರಿ ಸ ಸ ನಿ ಪ ಮ ಗರಿ ಸ ನಿ ಪ ನಿ ಸ ಗ ಮ ಪ ನಿ ಸ ನಿ ಪ ನಿ ಸ ನಿ ಸ ಗರಿ ಸ ಮ ಗ ನಿ ಸ ನಿ ಪ ನಿ ಸ ಗರಿ ಸ ಮ ಗರಿ ಸ ಗ ಮ ನಿ ಮ ಪ ಸ ನಿ ಪ ಮ ನಿ ಸ ಗರಿ ಸ ಗ ಮ ಪ ನಿ ಶೋ ಬಿಲ್ಲು ಸಪ್ತಸ್ವರ. ಶೋಬಿಲ್ಲು ಸಪ್ತಸ್ವರ ಶೋಬಿಲ್ಲು ಸಪ್ತಸ್ವರ ಶೋಬಿಲ್ಲು ಸಪ್ತಸ್ವರ ಶೋಬಿಲ್ಲು ಸಪ್ತಸ್ವರ ಶೋಬಿಲ್ಲು ಸಪ್ತಸ್ವರ ಶೋಬಿಲ್ಲು ಸಪ್ತಸ್ವರ ಸುಂದರುನ ಭಜಿಸವಿ ಮನಸ ಶೋಬಿಲ್ಲು ಸಪ್ತಸ್ವರ ಸುಂದರುನ ಭಜಿಸವಿ ಮನಸ ಶೋಬಿಲ್ಲು ಸಪ್ತಸ್ವರ. ನಾಭಿ ಹೃತ್ಕಂಠರಸನ ನಾಭಿ ಹೃತ್ಕಂಠರಸನ ನಾಭಿ ಹೃತ್ಕಂಠರಸನ ನಾಭಿ ಹೃತ್ಕಂಠರಸನ ಸಾಧುಲಯಂದು ನಾಭಿ ಹೃತ್ಕಂಠರಸನ ಸಾಧುಲಯಂದು ಶೋಭಿಲ್ಲು ಸಪ್ತಸ್ವರ ಸಪ್ತಸ್ವರ. ಆ ಆ.
వందనము రఘునందన, వందనము రఘునందన, సేతు బంధన భక్త చందన రామ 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 వందనము రఘునందన. క్షేమము దివ్యధామము, క్షేమము దివ్య ధామము, నిత్య నేమము రామ నామము రామ, క్షేమము దివ్య ధామము, నిత్య నేమము రామ నామము రామ వందనము రఘునందన, సేతు బంధన భక్త చందన రామ వందనము రఘునందన. వేగర కరుణ సాగర, వేగర కరుణ సాగర, శ్రీ త్యాగరాజ హృదయాగర రామ, వేగర కరుణ సాగర, శ్రీ త్యాగరాజ హృదయాగర రామ వందనము రఘునందన, సేతు బంధన భక్త చందన రామ వందనము రఘునందన.
ಶ್ರೀರಾಮಚಂದ್ರ ಶ್ರೀರಾಮಚಂದ್ರ ರಾಮಚಂದ್ರ ಎಂದು ಕೂದೆಯರ ದೂರ ಎಂದು ಕೂದೆ ಸಂದಡಿಯನಿ ಮರಚಿತಿವೋ ಸಂದಡಿಯನಿ ಮರಚಿತಿವೋ ಇಂದು ನೀವು ನೀಕೆಂದು ದಯರ ದೂರ ಶ್ರೀರಾಮಚಂದ್ರ ನೀಕೆಂದು ದಯರ ದೂರ ರಾಮ ರಾಮ ರಾಮ.
ಎಲ್ಲರೂ ಈ ನಮ್ಮ ಪುಟ್ಟ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ಶೇರ್, ಲೈಕ್, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಧನ್ಯವಾದಗಳು.